ನಮಸ್ಕಾರ ಸ್ನೇಹಿತರೆ, Nammuru Namma Jana ಚಾನಲ್ಗೆ ಸ್ವಾಗತ. ಇದು ಶಾಲಾವಾಹನದ ಚಾಲಕನೊಬ್ಬ ಸ್ವಂತ ಶಾಲೆ ತೆರೆದ ಕತೆ. ಹೌದು, ಬಾದಾಮಿ ತಾಲೂಕಿನ ಚಿಂಚಲಕಟ್ಟಿ ಎಂಬ ಗ್ರಾಮದ ಲಾಲ್ಸಾಬ್ ಮೌಲಾಸಾಬ್ ಮಾಲ್ದಾರ್ ಅವರು ಸಮೀಪದ ಕೆರೂರು ಪಟ್ಟಣದಲ್ಲಿನ ಖಾಸಗಿ ಶಾಲೆಯ ಮಕ್ಕಳನ್ನು ಕರೆತರುವ ಶಾಲಾ ವಾಹನದ ಚಾಲಕರಾಗಿದ್ದರು. ಆದರೆ ಕೊರೋನಾ ಸಂದರ್ಭದಲ್ಲಿ ಇವರ ಕೆಲಸಕ್ಕೆ ಕುತ್ತು ಬಂತು. ಶಾಲಾ ವಾಹನಗಳನ್ನು ಓಡಿಸಿ ಅನುಭವ ಹೊಂದಿದ್ದ ಲಾಲ್ಸಾಬ್ ಅವರು ತಮ್ಮದೇ ಗ್ರಾಮದಲ್ಲಿ ಒಂದು ಶಾಲೆಯನ್ನು ತೆರೆಯಲು ನಿರ್ಧರಿಸಿ ಚಿಂಚಲಕಟ್ಟಿ ಎಂಬ ಸಣ್ಣ ಗ್ರಾಮದಲ್ಲಿ ಸಾಯಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ತಮ್ಮ ಸ್ವಂತ ಜಮೀನಿನಲ್ಲಿಯೇ ಸಾಯಿ ಪೂರ್ವ ಪ್ರಾಥಮಿಕ ಶಾಲೆಯನ್ನು ಕಳೆದ ಐದು ವರ್ಷಗಳ ಹಿಂದೆ ತೆರೆದರು. ಸಣ್ಣ ಗ್ರಾಮವಾದ ಚಿಂಚಲಕಟ್ಟಿಯಲ್ಲಿ ಸುಂದರ ಶಾಲೆಯನ್ನು ಕಟ್ಟಿರುವ ಲಾಲ್ಸಾಬ್ ಅವರಿಗೆ ಸ್ನೇಹಿತರು ಬೆಂಬಲ ನೀಡಿದ್ದಾರೆ. ಸುಂದರ ಪರಿಸರದಲ್ಲಿ ನಿರ್ಮಾಣವಾಗಿರುವ ಶಾಲೆಯಲ್ಲಿ ಸುತ್ತಮುತ್ತಲ ಗ್ರಾಮಗಳಿಂದ ಸುಮಾರು ಒಂದೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಓದುತ್ತಿದ್ದಾರೆ. ಪೂರ್ವ ಪ್ರಾಥಮಿಕದಿಂದ ಪ್ರಾಥಮಿಕ ಶಾಲೆಯನ್ನಾಗಿ ಪರಿವರ್ತಿಸಲು ಲಾಲ್ಸಾಬ್ ಪ್ರಯತ್ನಿಸುತ್ತಿದ್ದಾರೆ. ಅವರ ಕನಸು ಬೇಗ ನನಸಾಗಲಿ. ಈ ಶಾಲೆ ಈ ಭಾಗದಲ್ಲಿ ಉತ್ತಮ ಶಿಕ್ಷಣ ನೀಡುವ ಶಾಲೆಯಾಗಲಿ, ಬೆಳೆಯಲಿ.
ಸರ್, ನಮ್ಗೆ ಇದ್ರ ಐಡಿಯಾ ಬಂದಿದೆ ಸರ್. ನಾವು ಮಕ್ಕಳನ್ನ ಕರ್ಕೊಂಡು ಒಂದು ಸ್ಕೂಲಿಂದ ಹೋಗ್ತಿದ್ದೀವಿ ರೀ.
ಹ್ಞೂ.
ಅಲ್ಲಿ ಹೋಗೋ ಹೊತ್ನ್ಯಾಗ ಒಂದು ಎರಡು ಮೂರು ವರ್ಷ ಹೊಡೆದೀವಿ ಅಲ್ಲಿ.
ಗಾಡಿ ಹೊಡಿತಿದ್ರಿ?
ಗಾಡಿ ಹೊಡಿತಿದ್ದೀವಿ.
ಹಾಂ ಹಾಂ.
ನಮ್ಮ ಸ್ವಂತ ಗಾಡಿ ವೆಹಿಕಲ್ ತೊಗೊಂಡು ಅಲ್ಲಿ ಸ್ಕೂಲಿಗೆ ಹೋಗ್ತಿದ್ದೀವಿ, ಕೆರೂರಿಗೆ ಹೋಗ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಕಾಸು ಏನಾಯ್ತು, ಒಂದಿಷ್ಟು ವರ್ಷ ಹೋದೆವಲ್ಲ ರೀ. ಆದ್ಮೇಲೆ ಲಾಕ್ಡೌನ್ ಬಂತು.
ಹ್ಞೂ.
ಲಾಕ್ಡೌನ್ ಬಂದ ಕೂಡಲೇ ನಾ ಅಲ್ಲಿ ನಾವು ಸ್ಟಾಪ್ ಆದ ಕೂಡಲೇ ನಾ ನಾವು ಇಲ್ಲಿ ಯಾಕೆ ಹಳ್ಳಿಯಾಗ school ತೆಗಿಬಾರ್ದು, ಮಕ್ಳಿಗೆ ಇಲ್ಲೇ ಹಳ್ಳಿ ಗ್ರಾಮೀಣದೊಳಗೆ ಶಿಕ್ಷಣ ಕೊಡ್ಬೇಕಂತ ಉದ್ದೇಶಪೂರ್ವಕವಾಗಿ ನಾವು ಇಲ್ಲಿ school ಮಾಡೋಕೆ ಪ್ರಯತ್ನ ಮಾಡಿದ್ವಿ. school ಬಸ್ ನಾವು ಮೂರು ನಾಲ್ಕು ವರ್ಷ ಮಾಡಿದ್ವಿ.
ನಾಲ್ಕು ವರ್ಷ school ಬಸ್ ಹೊಡಿತಿದ್ರಿ?
ಹ್ಞೂ ಸರ್, ಶಿಕ್ಷಣ ನಮ್ಮದು ಬಿ ಎ ಆಗ್ಯದ ಸರ್.
ಬೇಗ.
ಹ್ಞೂ.
ಈಗ ನೀವು ಅದು school ಮಾಡ್ಬೇಕಂತ ಮಾಡಿದ್ರಿ, ಅದಕ್ಕೆಲ್ಲ ವ್ಯವಸ್ಥೆ ಹೆಂಗೆ ಮಾಡಿದ್ರಿ?
ವ್ಯವಸ್ಥೆ ಹಂಗೆ ನಮ್ದು ಫ್ರೆಂಡ್ ಸರ್ಕಲ್ ಅವರು ವ್ಯವಸ್ಥೆ ಮಾಡಿದರು.
ಹ್ಞೂ
ಹೊಳ್ಳಿ ನಮ್ಗೆ ಏನೈತಿ ಅಟ ವ್ಯಾನ್ ಚುನಾವಣೆ ಇದು ಮಾಡ್ಕ್ಯ ಸ್ವಲ್ಪ ಮನೆಯಿಂದ ಒಟ್ಟು ಹಾಕಿ school ಮಾಡ್ಬೇಕಂತಂದು ಪ್ರಯತ್ನ ಮಾಡಿ ಒಂದು ಸ್ವಲ್ಪ ಲೋನ್ ಮಾಡ್ಕೊಂಡು ಮಾಡೀವಿ ಒಟ್ಟು.
ಎಷ್ಟು ವರ್ಷ ಸರ್ ಈಗ ಇದು?
ಇದು ನಾಲ್ಕು ವರ್ಷ ಮುಗೀತು ಸರ್, ಐದನೇ ವರ್ಷ ಸ್ಟಾರ್ಟ್ ಐತೆ ಸರ್.
ಐದನೇ ವರ್ಷ.
ಹ್ಞೂ.
ಎಷ್ಟು ಅಂದಾಜು ಎಷ್ಟು ಹುಡುಗರು ಓದ್ತಾರೆ ನಿಮ್ಮ ಸ್ಕೂಲಿಗೆ?
ಅಂದಾಜು ಇಲ್ಲ ಅಂತಂದ್ರು ಈಗ ಒಂದುನೂರ ನಲ್ವತ್ತು ಹುಡುಗರು ಅದಾವ ಸರ್.
ಅಂದ್ರೆ ಯಾವ ಊರಿಂದ ಬರ್ತಾರೆ ರೀ?
ಈಗ ನಮ್ಮದು ನರ್ನೂರು, ಸಾಗನೂರು, ಬೂದ್ಯಾಳ, ಹೊಸಕೋಟೆ, ಕೈಂಕಟ್ಟಿ, ಚಿಗುರುಮಚ್ಚಿ, ಜಂಗ್ವಾಡ ಹುಡುಗರು ಒಂದು ಲೈನ್ ಬರ್ತಾವೆ ಸರ್.
ಹ್ಞೂ
ಈಚೆ ಕಡೆ ಒಂದು ಲೈನ್ ಹಲಿಗೇರಿ, ನೀರ್ಲಕೆರೆ, ರಡ್ಡೇರ್ ತಿಮ್ಮಾಪುರ, ಬೆಳ್ಳಿಕೆಂಡಿ, ಹಳಕೂಡ ಒಂದು ವ್ಯಾನಿಗೆ ಬರ್ತಾರೆ ಸರ್.
ಹ್ಞೂ ಹ್ಞೂ ಈಗ ನೀವು ಗ್ರಾಮೀಣ ಭಾಗದಾಗ ಶಿಕ್ಷಣ ಸಂಸ್ಥೆ ತೆಗೆದ್ರಿ.
ಹಾಂ ಸರ್.
ಈಗ ಅದಕ್ಕೆ ಶಿಕ್ಷಕರ ವ್ಯವಸ್ಥೆಯನ್ನು ಇಲ್ಲಿಯವ್ರು ತೊಗೊಂಡಿರೋ ಅಥವಾ ಎಲ್ಲಿ ಹೆಂಗೆ ವ್ಯವಸ್ಥೆ ಮಾಡಿದ್ರಿ?
ಶಿಕ್ಷಕರೆಲ್ಲ ಕಾರವಾರ ಸ್ಟಾಫ್ ತೊಗೊಂಡಿವಿ ಸರ್. ಅಷ್ಟು ಜನ ಕಾರವಾರ ಸ್ಟಾಫ್.
ಕಾರವಾರದಿಂದ ಕಳಿಸಿದ್ರಿ. ಅಲ್ಲಿಂದ ಬಂದವ್ರಿಗೆ ಇಲ್ಲಿ ಇಳ್ಕೊಳಕ್ಕೆ ಅದು ವ್ಯವಸ್ಥೆ?
ಅವ್ರಿಗೆ ರೂಮಿನ ವ್ಯವಸ್ಥೆ, ಅವ್ರದ್ದು ರೇಷನ್ದು ಎಲ್ಲ ನಾವು ಪೇಮೆಂಟ್ ಅದೆಲ್ಲ ಮಾತಾಡಿ ಒಂದು ರೂಮ್ ಮಾಡಿ ರಡ್ಡೇರ್ ತಿಮ್ಮಾಪುರದಾಗ ಅದಾರೆ ರೀ. ಇದೊಂದು ರೀ ಏನೈತಿ ನಮ್ಗೆ ಹಳ್ಳ್ಯಾಗ ಇಲ್ಲಿ ನಮ್ಗೆ school ತೆಗ್ದಿಂದ ಎಷ್ಟೋ ಪಾಲಕರಿಗೆ ಭಾಳ ಅನುಕೂಲ ಆಗೈತೆ ರೀ.
ಹ್ಞೂ
ಇದರಿಂದ ಎಲ್ಲಿಯೋ ಪಾಲಕರು ನಾವು ಎಲ್ಲೇ ಬೇರೆ ಕಡೆ ಹೋಗಿ ನಾವು school ಕಲಿಸ್ಬೇಕಾಗಿತ್ತು, ಮತ್ತು ಈ ಒಬ್ಬೊಬ್ರು ಜಾಬ್ ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಾರೆ, ಹೋಗ್ಬೇಕು.
ಹ್ಞೂ
ಹಿಂಗಾಗಿ ಇಲ್ಲಿ ಅನುಕೂಲ ಆಗಿದ್ದಕ್ಕೆ ಭಾಳ ಹೆಲ್ಪ್ ಆಗೈತೆ ರೀ. ಎಲ್ಲರೂ ಪ್ರೋತ್ಸಾಹ ಭಾಳ ಐತ್ರಿ ಇಲ್ಲಿ ಪಾಲಕರು.
ಪ್ರೋತ್ಸಾಹ, ಹಾಂ ಹಾಂ
ನಮ್ಗೆ ಮೇನ್ ಬೆನಿಫಿಟ್ ಅಂದ್ರೆ ಪಾಲಕರು ಅದಾರೆ, ಅವರ ಭಾಳ ಹೆಲ್ಪ್.
ಪಾಲಕರು. ಹ್ಞೂ ಹ್ಞೂ
ಏನಾದ್ರೂ ಬಂದು ನಿಂತು ಮಾಡ್ತಾರೆ ರೀ, ಎಲ್ಲಾನು ಹೆಲ್ಪ್ ಮಾಡ್ತಾರೆ ನಮ್ಗೆ ಯಾವುದೋ ಪರಿಸ್ಥಿತಿ ಒಳಗೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಏನು ಬಡವ್ರಿಗೆ ಹೇಗೆ ತೆಗೆದು school ಇವು ಎಟ್ಲೀಸ್ಟ್ ನೋಡಿರಿ, ಈಗ ಹೆಣ್ಮಕ್ಳು ಸದ್ಯಕ್ಕೆ ಕಸ ತೆಗೆದು ಫೀ ಕಟ್ತಾರೆ, ಅವ್ರು ಏಟ್ ಕಟ್ತಾರೆ ಅಷ್ಟೇ ಕಟ್ಕೊಂಡ ನಾವು ಅದ್ರಾಗ ಟೀಚರ್ಸ್ ಪಗಾರ ಕೊಟ್ಕೊಂತ ಒಟ್ಟು ಹಂಗೆ ನಡೆದೀವಿ ಸರ್.
ಹ್ಞೂ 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 ಹ್ಞೂ
ಒಟ್ಟು ಅವ್ರಿಗೇನು ಫೋರ್ಸ್ ಫೋರ್ಸ್ ಮಾಡಿ ಇಷ್ಟು ಕಟ್ಟಬೇಕು ಕಡ್ಡಾಯವಾಗಿ ಅಂತ ಯಾರಿಗೂ ಏನೂ ಮಾಡಿಲ್ಲ ರೀ. ಒಂದು ವರ್ಷ ಮಟ್ಟ ಟೈಮ್ ಬರ್ತದೆ ರೀ ಅವ್ರಿಗೆ.
ಹಾಂ
ನಾವು ಫೀನು ಜಾಸ್ತಿ ಇಲ್ಲ, ಕಡಿಮೆ ಒಂದು ಲೆಕ್ಕಕ್ಕೆ ಅವ್ರಿಗೆ ಎಷ್ಟು ನಿಗ್ತ ಅಷ್ಟೇ ಫೀನು ಐತ್ರಿ ನಮ್ದು.
ಹ್ಞೂ ಹ್ಞೂ
ಒಳ್ಳೆ ಅವ್ರಿಗೆ ಅನುಕೂಲ, ಒಟ್ಟು school ಅವ್ರದ್ದು ಅನ್ನುವಂಗೆ ಪಾಲಕರು ಹೊಂದ್ಕೊಂಡ್ಬಿಟ್ಟಾರೆ ನಮ್ಗೆ. ಒಟ್ಟು ಇದ್ದಾಗ ಬಂದು ಕಟ್ಟಿ ಹೋಗ್ತಾರೆ, ತಾವು ಇದು ಮಾಡ್ತಾರೆ, ನಮ್ಮ ಕೂಡ ಏನಾರು ಹೇಳಿದ್ರು ಪ್ರೋತ್ಸಾಹ ಭಾಳ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ
ಅವ್ರಿಗೆ ನಾವು ಭಾಳ ಬಾಂಧವ್ಯ ಇದ್ದಂಗೆ ಅನುಕೂಲ ಐತ್ರಿ ಒಟ್ಟು. ಒಟ್ಟು ಎಲ್ಲಾರ್ದು ಸಹಕಾರ ಇತ್ತು, ಒಟ್ಟು ಐದನೇದು ಮಟ್ಟ ಮಾಡ್ಕೋಬೇಕಂತ ಐತ್ರಿ ಸರ್.
ಅದು ಈಗ ಈಗ ಎಲ್ಲಿವರೆಗೆ ಇದ್ದೀರಾ sir? Pre primary, L K G U K G ಅಷ್ಟೇ ಅದು.
ಈಗ pre primary L K G U K G ಅಷ್ಟೇ ರೀ. ಹ್ಞೂ, ಒಟ್ಟು ಐದನೇದು ಮಟ್ಟ ಮುಂದಿನ ಸಲ ಮಾಡ್ಕೋಬೇಕನ್ನೋದು ಐತ್ರಿ ಒಟ್ಟು.
ಹಾಂ ಹ್ಞೂ ಹ್ಞೂ ಈಗ ಗ್ರಾಮೀಣ ಭಾಗದ school ನಡ್ಸ್ಬೇಕಾದ್ರೆ ಭಾಳ ತ್ರಾಸಾಗುತ್ತೆ.
ತ್ರಾಸ ಐತ್ರಿ, ಎಲ್ಲ ಐತ್ರಿ ಅದ ರೀ. ಅದಕ್ಕೆ ಅದು ಗುದ್ದಾಡಿ ಒಟ್ಟು ಏನಾರು ಮಾಡಿ ಒಟ್ಟು ನಡ್ಸೋದು ಒಂದು ಪ್ರಯತ್ನ ಮಾಡೋದು ರೀ. ಯಾಕಂದ್ರೆ ಒಮ್ಮೊಮ್ಮೆ ಫೀಸ್ ನಾವು ಪೇಮೆಂಟ್ ಮಾಡೋಕೆ ಫೀ ಇರೋದಿಲ್ಲ, ಮತ್ತೆ ಎಲ್ಲಾರು ತೆಗೆದು ಹಾಕಿ ಮತ್ತೆ ಅವ್ರಿಗೆ ಫೀ ಅವ್ರದ್ದು ಪೇಮೆಂಟ್ ಮಾಡಿ ಮತ್ತೆ ಮತ್ತೆ ಫೀ ಬಂದಾಗ ಮತ್ತೆ ಕವರ್ ಮಾಡ್ಕೊತೇನೆ ರೀ ಒಟ್ಟು.
ಹ್ಞೂ ಹ್ಞೂ ಅಂದ್ರೆ ಒಟ್ಟು ಎಷ್ಟು ಜನಕ್ಕೆ ನೀವು ಉದ್ಯೋಗ ಕೊಟ್ಟಿರಿ ಇಲ್ಲಿ?
ಇಲ್ಲ ಅಂತಂತಂದು ನೋಡಿರಿ, ಈಗ ಮೂರು ಜನ ಇಬ್ಬರು ಡ್ರೈವರು, ಮತ್ತು ಇಲ್ಲಾಂದ್ರೆ ಎಂಟು ಜನ ವರ್ಕರ್ಸ್ ಅದಾರ ರೀ.
ಒಂದು ಕಾಲಕ್ಕೆ ಡ್ರೈವರ್ ಆದವ್ರು ನೀವು ಎಂಟು ಮಂದಿ ಕೆಲಸ ಕೊಟ್ಟಿರಿ ಇಲ್ಲಿ.
ಹ್ಞೂ, ಎಂಟು ಮಂದಿ ವರ್ಕ್ ಮಾಡ್ತಾರೆ ಸರ್.
ಹಾಂ,
ಒಟ್ಟು ಇದ್ರಾಗ ನಾವು ಇದು ಮಾಡಿ ಒಟ್ಟು ಇದನ್ನ ಸುಧಾರಣೆ ಮಾಡಿ ಮಕ್ಕಳು ಒಟ್ಟು ಸುಧಾರಣೆ ಮಾಡ್ಬೇಕು ಅನ್ನೋದು ನಮ್ದು ರೀ ಒಟ್ಟು.
ಒಟ್ಟು ಗ್ರಾಮೀಣ ಭಾಗದ
ಹಳ್ಳಿ ಗ್ರಾಮೀಣ ಒಳಗೆ ಒಟ್ಟು ಅವ್ರ ಮಕ್ಕಳನ್ನ ಒಳ್ಳೆಯ ರೀತಿ ಒಳಗೆ ನಾವು ಬೆಳೆಸ್ಬೇಕಂತ ಅಷ್ಟೇ ರೀ ಮತ್ತೆ.
ಈಗ ದೂರ ಹೋಗ್ಕ ಹೋಗೋದು ಹಾಕಿರಂಗೆ ಕಳ್ಸೋದು ಹಾಕಿರಂಗಿಲ್ಲ ಪಾಲಕರಿಗೆ.
ಹಾಕಿರಂಗಿಲ್ಲ. ಹ್ಞೂ ರೀ,
ಅಂಥವ್ರಿಗೆ ಇಲ್ಲೇ ಉತ್ತಮ ಶಿಕ್ಷಣ ಕೊಡುವಂಥ ವ್ಯವಸ್ಥೆ ಮಾಡಿರಿ ನೀವು.
ಇಲ್ಲೇ ಕೊಡುವಂಗೆ ಮಾಡೇವಿ ರೀ ಒಟ್ಟು. ಯಾವುದೋ ಪರಿಸ್ಥಿತಿ ಒಳಗೆ ಅವ್ರಿಗೆ ಒಳ್ಳೆಯದು ಶಿಕ್ಷಣ ಇಲ್ಲೇ ನಾವು ಸಿಟಿಯಲ್ಲಿ ಬಾಗಲಕೋಟೆ ಜಿಲ್ಲಾ ಮಟ್ಟ ಹೋಗಿ ಕಲಿಸೋ ಬದ್ಲು ಅಲ್ಲೇ ಅವ್ರಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಶಿಕ್ಷಕರು ಇಲ್ಲೇ ತರಿಸಿ ನಾವು ಶಿಕ್ಷಣ ಕೊಡಾಕತ್ತೀವಿ ಒಟ್ಟು ಇಲ್ಲಿ.
ಈಗ ನಮ್ಮ ಯು ಕೆ ಜಿ ಮುಗಿದು ಅಂದ್ರೆ ಮಕ್ಳು ಮುಂದೆ ಸಮಸ್ಯೆ ಆಕತ್ತವ್ರಿ, ಬೇರೆ ಕಡೆ ಹೋಗಕ್ಕೆ ಸೆಟ್ ಆಗುತ್ತಿಲ್ಲ.
ಹೌದು.
ಇಲ್ಲಿ ನಮ್ಗೆ ಸೆಟ್ ಆಗಿರ್ತವೆ.
ಸರ್.
ಐದನೇತಿ ಮಟಾರ ಅಟ್ಲೀಸ್ಟ್ ಅದು ಅಂದ್ರೆ ಅವ್ರಿಗೊಂದು ಒಳ್ಳೆಯ ಶಿಕ್ಷಣ ಕೊಟ್ಟಂಗೆ ಆಕತ್ತಂತ್ರಿ ನಮ್ದು.
ಹಾಂ, ಆಗತ್ತೆ.
ಈಗ L K G U K G ಮುಗಿಸಿದ ಕೂಡಲೇ ರೀ ಅವು ಒಂದನೇತಿಗೆ ಮತ್ತೆ ಬೇರೆ ಕಡೆ ಹೋಗಕ್ಕೆ ಅವಕ್ಕೆ ಮನಸ್ಸೇ ಇರೋದಿಲ್ಲ ರೀ.
ಹ್ಞೂ. ಹೌದು.
ಇಲ್ಲಿ ನಮ್ಮ ಕೂಡ ಹೊಂದ್ಕೊಂಡ್ಬಿಟ್ಟಿರ್ತಾವೆ. ಈಗ ನರ್ಸರಿಯಿಂದ ಇಲ್ಲೇ ಇರ್ತಾವ್ರೆ.
ಹ್ಞೂ.
ಹೀಗಾಗಿ ಅವ್ರ ಪಾಲಕರು ನಮ್ಮ ಬೇರೆ ಕಡೆ ಹೋಗಕ್ಕೆ ಅನುಕೂಲ ಇಲ್ಲ, ನಮ್ಮ ಮಕ್ಳಿಗೆ ಇಲ್ಲೇ ಐದನೇತಿ ಬರೋಂಗೆ ಮಾಡಿರಿ ಅಂತಂದು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಾರೆ ಸರ.
ಹ್ಞೂ. ಹ್ಞೂ ಹ್ಞೂ.
ಬಟ್ ಈ ಸರಿಕ್ಕೆ ಯಾವುದೋ ಪರಿಸ್ಥಿತಿ ಒಳಗೆ ಒಂದು ಐದನೇತಿ ಮಟಾರ ತೊಗೋಬೇಕಂತ ಐತಿ.
ಆದ್ರೆ ಇಂಥ ಗ್ರಾಮೀಣ ಭಾಗದಾಗ ನೀವು ಇಷ್ಟು ಸ್ಟೂಡೆಂಟ್ನ ಕೂಡಿ ಬಿಡಿಸಿದ್ದು ದೊಡ್ಡ ಇದನ್ನು ಸಾಧನೆ ಬಿಡ್ರಿ.
ಹ್ಞೂ, ಮಕ್ಳು ಬರ್ತಾರೆ, ಮಕ್ಳಿಗೆ ಏನು ರೀ, ಯಾಕಂದ್ರೆ ಶಿಕ್ಷಣ ಚೆಂದಾಗಿ ಕೊಡ್ತೀವಿ ಅಂತಂದ್ರೆ ರೀ ಅವರು ಹುಡ್ಕೊಂಡ್ ಬರ್ತಾರೆ, ಮತ್ತೇನಿಲ್ಲ ರೀ.
ಹ್ಞೂ.
ಎಲ್ಲಾರು ಟೀಚರ್ ಸ್ಟಾಫ್ ಅಂಕರು ಅಟ್ಲೀಸ್ಟ್ ಎಲ್ಲ ಕ್ವಾಲಿಫಿಕೇಷನ್ ಆಧಾರ ತೊಗೊಂಡಿರ್ತೀವಿ. ನಮ್ಗೆ ನಮ್ಗೆ ಈಗ nursery L K G U K G ಹೇಳ್ಬೇಕಂದ್ರೆ ಅವರು ಹೈಸ್ಕೂಲ್ ಕೇಳೋ ಟೀಚರ್ಸ್ ಅಪಾಯಿಂಟ್ಮೆಂಟ್ ಮಾಡೀವ್ರಿ ನಾವು ಬೇಕಾದಂಗೆ.
ಹ್ಞೂ ಹ್ಞೂ. ಹಾಂ ಹಾಂ.
ಅವ್ರಿಗೆ ನಾವು ಒಂದು ಸ್ವಲ್ಪ ಅವ್ರಿಗೆ ಅಸ್ವಸ್ಥ ಆಗಲ್ಲಂಗೆ ಟೀಚರ್ಸ್ ನೋಡ್ಕೊಂತೀವಿ ರೀ.
ಹ್ಞೂ.
ಮತ್ತೆ ಹ್ಞೂ, ಇನ್ನು ನಾವು ನೌಕರಿಯಸ್ಥರು ಅಷ್ಟೇ ಕಲ್ಸ್ಬೇಕಂತಿಲ್ಲ ರೀ ನಮ್ಮ ಸ್ಕೂಲ್ನಾಗ.
ಹಾಂ ಹಾಂ. ಹೌದು ಸರ್. ಇಲ್ಲ ಇಲ್ಲ. ಹಾಂ.
ಎಲ್ಲರೂ ಕ ಆಲ್ಮೋಸ್ಟ್ ಎಲ್ಲರೂ ಕಲ್ಸ್ಬೋದು. ಎಲ್ಲರೂ ಶ್ರೀಮಂತರೊಬ್ರು ಇಲ್ಲಿ ಒಬ್ರು ಭಾಳ ಕಡಿಮೆ ರೀ.
ಹೌದು ಬಿಡಿರಿ.
ಎಲ್ಲರೂ ದುಡ್ದು ಇದು ಮಾಡೋರು ರೀ.
ಹ್ಞೂ.
ಅವ್ರಿಗೆಲ್ಲ ಹೆಲ್ಪ್ ಆಗೈತೆ ರೀ. ಇಷ್ಟು ಮಕ್ಳು ಅದಾವ ಅಂತಂದ್ರು ಮತ್ತು ಎಲ್ಲರೂ ಬಡವ್ರ ಮಕ್ಳು ಭಾಳ ಅದಾವ ರೀ, ಶ್ರೀಮಂತರ ಮಕ್ಳು ಎಲ್ಲೋ ಒಬ್ರು.
ಹ್ಞೂ. ಹ್ಞೂ.
ಹಿಂಗಾಗಿ ಹೆಲ್ಪ್ ಮಾಡ್ಯಾರ ಅಷ್ಟು ಎಲ್ಲರಿಗೂ.
ಹ್ಞೂ.
ಗ್ರಾಮೀಣ ಪ್ರದೇಶದಾಗ ಏನೋ ಒಂದು ಉದ್ದೇಶ, ನಮ್ಮ ಮಕ್ಳು ಎಲ್ಲರೂ ಕಲೀಲಿ, ಎಲ್ಲರಿಗೂ ಶಿಕ್ಷಣ ದೊರಕಲಿ ಅನ್ನೋದಕ್ಕೆ ಮಾಡಿದ್ದಾರೆ. ಮತ್ತೆ
ಹ್ಞೂ. ಹ್ಞೂ.
ಮತ್ತು ಪಾಲಕರು ಏನು ಹೇಳ್ತಾರೆ ಅದಕ್ಕೆ ಒಪಿನಿಯನ್ ಇರ್ತೈತೆ ನಮ್ಗೆ.
ಹ್ಞೂ.
ಅವ್ರು ಯಾವುದೋ ಎಂದೋ ಒಂದು ದೊಡ್ಡ ದೊಡ್ಡ school ಇರ್ತಾವೆ, ಪಾಲಕರನ್ನ ಮಾತಾಡ್ಸ್ಕೊಡುದಿಲ್ಲ.
ಹಾಂ.
ನಮ್ದು ಹಂಗಿಲ್ಲ ರೀ, ಬೇಕಾದ್ ಹೇಳ್ರಿ ಅಂತೀವಿ ನಾವು. ಅವ್ರು ಹೇಳಿದ್ರಂದ್ರೆ ಅವ್ರು ಹೇಳ್ದಂಗೆ ಅವ್ರನ್ನ ಇಂಪ್ರೂವ್ ಮಾಡ್ಕೊತೀವಿ.
ಹ್ಞೂ. ಹ್ಞೂ.
ಮತ್ತೆ ಎಲ್ಲರಿಗೂ ಒಂದೇ ರೀತಿ ನೋಡ್ಕೊತೀವಿ ನಾವು.
ಹ್ಞೂ. ಹ್ಞೂ.
ಎಲ್ಲ ಮಕ್ಕಳಿಗೂ ಒಂದೇ ರೀತಿ ಯಾವ ಡಲ್ ಇದ್ದು ಅವ್ರನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಅವ್ರು ಮತ್ತೆ ಪಾಲಕರಿಗೆ ಹೇಳಿ ಕರೆಸಿ ನೀವು ಹುಡುಗಗೆ ಹಿಂಗೆ ವರ್ಕ್ ಮಾಡ್ಸಿಸ್ರಿ ಅಂತ ಹೇಳಿ ಪ್ರತ್ಯೇಕವಾಗಿ ಕರೆದು ಹೇಳ್ತೀವಿ ಮತ್ತೆ ಪಾಲಕರುಗಳಿಗೆ.
ಹ್ಞೂ. ಹ್ಞೂ. ಹಾಂ ಹಾಂ.
ಅಟ್ ನಿಮ್ಮ ಹುಡುಗ ನೀವು ಅಷ್ಟು ಕಾಳಜಿ ಮಾಡಿರಿ, ನಾವು ಮಾಡ್ತೀವಿ, ನೀವು ಅಷ್ಟು ಕಾಳಜಿ ಮಾಡಿರಿ ಅಂತ ಹೇಳ್ತೀವಿ ಮತ್ತೆ.
ಹ್ಞೂ.
Bidar, Kalaburagi, Raichur, Ballari, Haveri, Hassan, Mandya, Mysuru, Kodagu, Kolar, Koppal, Chitradurga, Davanagere, Ramanagara, Bagalkot, Bijapur, Belagavi, Yadgir, Chikkamagaluru, Bengaluru ಗ್ರಾಮಾಂತರ, ಉಡುಪಿ, ಗದಗ, ಶಿವಮೊಗ್ಗ, ಚಾಮರಾಜನಗರ, ತುಮಕೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಧಾರವಾಡ, ವಿಜಯನಗರ.
ನನ್ನ ಹೆಸರು ವಿದ್ಯಾಗೌಡ,
ಯಾವ ಊರು ಮೇಡಮ್?
ಕಾರವಾರ.
ಕಾರವಾರದಿಂದ ಇಷ್ಟು ದೂರ ನೀವು ಶಿಕ್ಷಕರಾಗಿ ಇಲ್ಲಿ ಬಂದಿರಿ.
ಹೌದು, ಕಡೆ ಬಂದು ಹ್ಞೂ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು ನಮ್ಮಿಂದ ಆದಷ್ಟು.
ಇಂಥ ಅದು ಗ್ರಾಮೀಣ ಭಾಗದಲ್ಲಿ ಬಂದಿರಿ ನೀವು. ಹ್ಞೂ
ಮೊದಲೇ ಒಂದು ಮೇಡಮ್ ಅವರು ಕಾಂಟ್ಯಾಕ್ಟ್ ಮಾಡಿದರು, ಹಾಗಾಗಿ ನಾವು ಬಂದ್ವಿ.
ಹ್ಞೂ
ನಾವು ಬಂದು ಒಳ್ಳೆ ಎಜುಕೇಷನ್ ಕೊಡ್ಬೋದಲ್ಲ ಮಕ್ಕಳಿಗೆ, ನಮ್ಮಿಂದ ಆದಷ್ಟು ಒಂದೊಳ್ಳೆ ಎಜುಕೇಷನ್ನ ಕೊಟ್ಟು ಅವರನ್ನು ಮಕ್ಕಳನ್ನು ಇಂಪ್ರೂವ್ ಮಾಡ್ಬೋದಲ್ಲ ಅನ್ನೋ ಕಾರಣಕ್ಕೆ ಬಂದ್ವಿ.
ಹ್ಞೂ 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 ಹಾಂ ಹಾಂ. ಇಲ್ಲಿ ವ್ಯವಸ್ಥೆ ಹೆಂಗಿದೆ ಮೇಡಮ್?
ಒಳ್ಳೆ ಇದೆ ಇಲ್ಲಿ school ವಾತಾವರಣ ಹಿಡ್ದು school ಎಲ್ಲನೂ ಒಳ್ಳೆ ಇದೆ.
ಮಕ್ಕಳು ಹೇಗಿದ್ದಾರೆ?
ಮಕ್ಕಳು ಈಗ ಸ್ಟಾರ್ಟಿಂಗು ಕೆಲವೊಬ್ಬರು ಏನು ಇಂಪ್ರೂವ್ ಇದ್ದಾರೆ, ಕೆಲವೊಬ್ಬರು ಇನ್ನೊಂದಿಷ್ಟು ಹುಡುಗರು ಇಂಪ್ರೂವ್ ಆಗಬೇಕಿದ್ದಾರೆ, ಅವರನ್ನು ಇಂಪ್ರೂವ್ ಮಾಡ್ತೀವಿ.
ಹ್ಞೂ ಹ್ಞೂ
ಸಿಟಿಯೊಳಗೆ ಬೆಳೆದ ಮಕ್ಕಳು ಒಂದು ಸ್ವಲ್ಪ ಇದ್ರೊಳಗೆ ಇರ್ತಾರೆ, ಇವರನ್ನು ಇಂಪ್ರೂವ್ ಮಾಡ್ತೀವಿ ಹೋಗ್ತಾ ಹೋಗ್ತಾ.
ಹ್ಞೂ ಇಂಪ್ರೂವ್ ಆಗ್ತಾರೆ.
ಹ್ಞೂ ಇಂಪ್ರೂವ್ ಆಗ್ತಾರೆ.
ಹಾಂ ಹಾಂ.
ಮೌಲಾ ಸಾಬ್ ಮಾಲಲ್ ಮಾಲ್ದಾರ್ ಅಂತೇಳಿ ಚುಂಚನಕಟ್ಟಿ school ಅಧ್ಯಕ್ಷರು. ಇವರು ತುಂಬ ಕಷ್ಟದಿಂದ ಮೇಲೆ ಬಂದು ಒಂದು ಸುಂದರವಾದ ಶಿಕ್ಷಣ ಸಂಸ್ಥೆ ಕಟ್ಟಿ ಸುಂದರ ವಾತಾವರಣದಲ್ಲಿ ಒಂದು ಸ್ಕೂಲನ್ನು ತೆರೆದಿದ್ದಾರೆ. ಇಲ್ಲಿ ಒಂದು ನೂರ ಐವತ್ತು ಹುಡುಗರು ಶಿಕ್ಷಣ ಪಡಿತಿದ್ದಾರೆ. ಇವರು ಒಬ್ಬ ಸಾಧಾರಣ ವ್ಯಕ್ತಿಯಾಗಿ, ಒಂದು ಬಸ್ ಡ್ರೈವರಾಗಿ ಇಂಥ ಸಂಸ್ಥೆಯನ್ನು ಕಟ್ಟಿ ಬೆಳೆಸ್ತಿದ್ದಾರೆ. ಒಂದು ಸುಂದರ ಪರಿಸರವನ್ನು ಹೊಂದಿದ ಶಾಲೆ. ಪ್ಲಸ್ ಗೋಡೆ ಬರಹ ಮತ್ತು ಎಲ್ಲ ಚಿತ್ರಗಳನ್ನು ಬರ್ಸಿದ್ದಾರೆ. ಒಂದು ಸುಂದರ ಸಂಸ್ಥೆಯನ್ನು ಕಟ್ಟಿ ಇವರು ಬೆಳೆಸ್ತಿದ್ದಾರೆ. ಇವರಿಗೆ ತುಂಬ ಧನ್ಯವಾದ.
ತಮ್ಮ ಹೆಸರು, ನಿಮ್ಮ ಹೆಸರು ಒಂದು ಹೇಳ್ಬಿಡ್ರಿ.
ನಮ್ಮ ಹೆಸರು ಬಂದು ಪರಶು ಹಾದಿಮನಿ ಅಂತೇಳಿ. ನಾವು ಚಿಕ್ಕಾಲಗುಂಡಿಂದ, ನಾವು ಚಿತ್ರಕಲಾ ಶಿಕ್ಷಕರು, ಶಿಕ್ಷ ಮೊರಾರ್ಜಿ school ಟೀಚರ್ ಆಗಿ ಅಪಾಯಿಂಟ್ ಆಗಿದ್ದೀವಿ. ಇವಾಗ ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತೇವೆ.
ಈ ಶಾಲೆ ನೋಡಿ ನಿಮ್ಗೆ ಏನು ಅನ್ನಿಸ್ತು?
ನಮ್ಗೆ ಈ ಶಾಲೆ ನೋಡಿ, ಇಲ್ಲಿ ಪರಿಸರ ಮತ್ತು ಮಕ್ಕಳನ್ನು ನೋಡಿ ತುಂಬ ಖುಷಿಯಾಯಿತು. ಅದಕ್ಕೆ ನಾವು ಅಲ್ಲೇ ಚಿಕ್ಕಲಗುಂಡಿಯಿಂದ ಬಂದು ಇವ್ರನ್ನ ಭೇಟಿಯಾಗಿ ಈ school ಬಗ್ಗೆ ಮಾಹಿತಿ ತಕ್ಕೊಂಡು ಒಂದು ಒಳ್ಳೆಯ ಸಂಸ್ಥೆ ಕಟ್ಟಿದ್ದಾರೆ ಈ ನಮ್ಮ ಗುರುಗಳು ಆದಂಥ ಇವರು ಲಾಲ್ ಸಾಬ್ ಮಾಲ್ದಾರ್ ಅವರು. ಇವರಿಗೆ ಧನ್ಯವಾದಗಳನ್ನು ಸಲ್ಲಿಸೋಕೆ ನಾವು ಚಿಕ್ಕಲಗುಂಡಿಯಿಂದ ಇಲ್ಲಿ ಬಂದಿದ್ದೀವಿ.
ಓಕೆ.